Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶ ಸಿಕ್ಕರೆ ಬುರುಡೆ ಗ್ಯಾಂಗ್ಗೆ ಬಹಳ ದೊಡ್ಡ ಆಘಾತ ಕಾದಿದೆ. ಕೋರ್ಟ್ನ ಆದೇಶ ಸಿಕ್ಕರೆ ಬುರುಡೆ ಗ್ಯಾಂಗ್ ಅರೆಸ್ಟ್ ಸಾಧ್ಯತೆ ಇದೆ. ಚಾರ್ಜ್ ಶೀಟ್ನಲ್ಲಿ ಬುರುಡೆ ಗ್ಯಾಂಗ್ ಆರೋಪಿಗಳು ಅಂತ ಹೇಳಿ SIT ಹೇಳಿದೆ. ಅದರಲ್ಲಿ ಯಾರು ಬುರುಡೆ ಗ್ಯಾಂಗ್ ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಸೇರಿದಂತೆ ದೂರುದಾರನಾಗಿದ್ದಂಥ ಜಯಂತ್, ವಿಠಲ್ಗೌಡ ಹಾಗೂ ಸುಜಾತಾ ಭಟ್, ಎಷ್ಟು ಜನ ಆರೋಪಿಗಳಿದ್ದಾರೆ. ತನಿಖೆಯನ್ನು ನಡೆಸಲಿಕ್ಕೆ ಕೋರ್ಟ್ ಅನುಮತಿಯನ್ನ ಕೇಳಿದ್ದಾರೆ SIT ತಂಡ. ಕೋರ್ಟ್ ಅನುಮತಿ ಕೊಟ್ಟು ಬಿಟ್ರೆ ಮುಂದಿನ ಕಾನೂನು ಕ್ರಮವನ್ನ ಜರುಗಿಸಲಿಕ್ಕಿದೆ. ಇವತ್ತು ಅವರ ಇಡೀ ಭವಿಷ್ಯ ನಿರ್ಧಾರವಾಗುತ್ತೆ, ಬುರುಡೆ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಐವರ ಬಂಧನಕ್ಕೆ ಅನುಮತಿ ಕೊಡುತ್ತಾ ನ್ಯಾಯಾಲಯ ಅನ್ನುವ ಚರ್ಚೆಗಳು ಈಗಾಗಲೇ ಶುರುವಾಗಿದ್ದಾವೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಬುರುಡೆ ಗ್ಯಾಂಗನ್ನು ಬಂಧಿಸಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಯೂಟ್ಯೂಬರ್ಗಳು ಸೇರಿ ಹಲವರ ಹೇಳಿಕೆಗಳನ್ನು ಉಲ್ಲೇಖ ಮಾಡಲಾಗಿದೆ. ಷಡ್ಯಂತ್ರದ ಬಗ್ಗೆ ಸಾಕ್ಷ್ಯ ಹೇಳಿರುವಂಥ ಚಿನ್ನಯ್ಯನ ಪತ್ನಿ, ಸಹೋದರ, ಸಹೋದರಿ ಸಿಕ್ಕಿರುವ ಸಾಕ್ಷ್ಯಾಧಾರಗಳಲ್ಲಿ ತನಿಖೆಯನ್ನು ನಡೆಸಲಿಕ್ಕೆ SIT ಕೋರಿದೆ. ಮೊದಲು ಚಿನ್ನಯ್ಯ ಬುರುಡೆ ಮ್ಯಾನ್ ಅಂತ ನಾವು ಹೇಳ್ತೀವಲ್ಲ, ಮಾಸ್ಕ್ ಮ್ಯಾನ್ ಅಂತ ಹೇಳ್ತೀವಲ್ಲ, ಮೊದಲು ಪ್ರತ್ಯಕ್ಷ ಆದವನು ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಆನಂತರದಲ್ಲಿ ಅವರ ಹಿಂದಿರುವಂಥ ಇಡೀ ಟೀಮ್ ಪತ್ತೆ ಆಗ್ತಾ ಹೋಯಿತು. ಅನೇಕರು ಯಾವಾಗ ಚಿನ್ನಯ್ಯ ದೂರು ಕೊಟ್ಟನೋ ಆತ ದೂರುದಾರನಾಗಿದ್ದ, ಆತ ತೋರಿಸಿದ ಕಡೆಗಳೆಲ್ಲವೂ ಕೂಡ ಉತ್ಖನನ ಆಯಿತು. ಆತ ತೋರಿಸಿದ ಜಾಗಗಳಲ್ಲಿ ಮೂಳೆಗಳನ್ನು, ಬುರುಡೆಗಳನ್ನು ಹುಡುಕುವ ಕಾರ್ಯಾಚರಣೆಯನ್ನು ಮಾಡಿದರು. ಆನಂತರದಲ್ಲಿ ಈತನಿಗೆ ಪ್ರೇರಣೆ ಕೊಟ್ಟಂಥವ್ರು ಯಾರು? ಅಲ್ಲಿ ಒಂದು ಬಹಳ ದೊಡ್ಡ ಕ್ರಿಮಿನಲ್ ಕಾನ್ಸ್ಪಿರಸಿ ನಡೆದಿದೆಯಾ ಅನ್ನುವ ಅನುಮಾನದ ಮೇಲೆ ವಿವರಣೆಯನ್ನ, ವಿಚಾರಣೆಯನ್ನ ಮಾಡ್ತಾ ಹೋದಾಗ ಗೊತ್ತಾಗಿದ್ದು ಈತ ಕೇವಲ ಒಬ್ಬ ವ್ಯಕ್ತಿ ಮಾತ್ರವಲ್ಲ, ಹಿಂದೆ ಒಂದು ದೊಡ್ಡ ಗ್ಯಾಂಗ್ ಇದೆ, ಅದೇ ಬುರುಡೆ ಗ್ಯಾಂಗ್. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ್ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದ ಹೌದು, ಹೋರಾಟದಲ್ಲಿ ಬಹಳ ದೊಡ್ಡ ಮುಂಚೂಣಿಯಲ್ಲಿ ಇದ್ದಿದ್ದು ಹೌದು. ಆದರೆ ಈ ಧರ್ಮಸ್ಥಳದ ವಿರುದ್ಧ ಪಿತೂರಿಯಲ್ಲೂ ಕೂಡ ಅವರು ಮುಂಚೂಣಿಯಲ್ಲಿ ಇದ್ರು ಅನ್ನೋದು ಗೊತ್ತಾಗಿದೆ. ಸೊ ಹೀಗಾಗಿ ಅವರನ್ನು ಕೂಡ ಅರೆಸ್ಟ್ ಮಾಡುವಂಥ ಸಾಧ್ಯತೆಗಳೇ ಹೆಚ್ಚು ಕಾಣಿಸ್ತಾ ಇದ್ದಾವೆ. ಆಲ್ಮೋಸ್ಟ್ ಒಂದು ವೇಳೆ ಕೋರ್ಟ್ ಅನುಮತಿ ಕೊಟ್ಟರೆ ಅವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವರಿಗೆ ತನಿಖೆಯನ್ನು ಮಾಡುವಂಥ ಅವಕಾಶಗಳಿದ್ದಾವೆ. ಕೋರ್ಟ್ ನಿರ್ಧಾರಕ್ಕಾಗಿ SIT ತಂಡ ಕಾಯ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಯಾರು ದೂರುದಾರರಾಗಿ ಬಂದ್ರೋ, ಯಾರು ಹೋರಾಟಗಾರರ ವೇಷವನ್ನು ಧರಿಸಿದ್ರೋ ಈಗ ಅವರೇ ಆರೋಪಿಗಳಾಗುವಂಥ ಸಂದರ್ಭ. ಏನೆಲ್ಲ ಉಲ್ಲೇಖ ಆಗಿದೆ, ಜೊತೆಗೆ SIT ಸಲ್ಲಿಸಿರುವ ವರದಿಯಲ್ಲಿ ಈ ವ್ಯಕ್ತಿಗಳ ಬಗ್ಗೆ ಕುರಿತಂತೆ ಏನೆಲ್ಲ ಇದೆ, ಜೊತೆಗೆ ಕೋರ್ಟ್ ಅನುಮತಿ ಕೊಟ್ಟರೆ ಏನೆಲ್ಲ ಸಂಕಷ್ಟ ಇವರಿಗೆ ಎದುರಾಗಬಹುದು ಅಂತ ಹೇಳಿ.
ದಶರಥ್, ಹೌದು, ಸಾಮಾನ್ಯವಾಗಿ ಒಂದು ಪ್ರಕರಣ ಆದಂತ ಸಂದರ್ಭ ಯಾವಾಗ ಚಾರ್ಜ್ ಶೀಟ್ ಫೈಲ್ ಆಗುತ್ತೋ ಅಲ್ಲಿ ಬಹುತೇಕವಾಗಿ ಯಾರೇ ಪೊಲೀಸರಾಗಿರ್ಲಿ ಅಥವಾ ಯಾವುದೇ ತನಿಖಾ ಸಂಸ್ಥೆಯ ಒಂದು ಕೆಲಸ ಅನ್ನೋದು ಮುಗ್ದು ಹೋಗುತ್ತೆ, ಮುಂದೆ ಟ್ರಯಲ್ಗಳೆಲ್ಲ ನಡೆಯುವಂಥದ್ದು ಸಾಮಾನ್ಯ. ಆದ್ರೆ ಈ ಪ್ರಕರಣ ಧರ್ಮಸ್ಥಳದ ನೂರಾರು ಶವ ಹೂತಂತ ಪ್ರಕರಣದಲ್ಲಿ ಇದು ಎಕ್ಸ್ಪೆಕ್ಟೆಡ್ ಆಗಿತ್ತು. ಯಾಕಂದ್ರೆ ಇಲ್ಲಿ ಚಿನ್ನಯ್ಯ ಉಲ್ಟಾ ಹೊಡೆದ ವಿಚಾರವನ್ನ ಇಟ್ಟುಕೊಂಡು ಆತ ಸುಳ್ಳು ಸಾಕ್ಷ್ಯವನ್ನ ಹೇಳಿದ ಅನ್ನೋ ಕಾರಣಕ್ಕೋಸ್ಕರ ಆತನನ್ನ ಆರೋಪಿ ಮಾಡಿ ಆತನ ವಿರುದ್ಧ ಸುಮಾರು 10ಕ್ಕೂ ಅಧಿಕ ಸೆಕ್ಷನ್ಗಳನ್ನ ಆಡ್ ಮಾಡಿ ಆತನ ವಿರುದ್ಧ ತನಿಖೆಗಳು ನಡೆಯಿತು, ಮಹಜರು ಪ್ರಕ್ರಿಯೆ ನಡೀತು, ಅನೇಕರನ್ನ ವಿಚಾರಣೆಗೆ ಒಳಪಡಿಸಲಾಯಿತು. ಇದೊಂದು ಷಡ್ಯಂತ್ರ ಅನ್ನೋದು ಗೊತ್ತಾಯಿತು. ಹಾಗಾದ್ರೆ ಷಡ್ಯಂತ್ರದ ರೂವಾರಿಗಳ ಬಂಧನ ಯಾಕಾಗಿಲ್ಲ ಅನ್ನುವಂಥ ಪ್ರಶ್ನೆ ಮೂಡುವಂತ ಹೊತ್ತಿನಲ್ಲಿ ಈ 5 ಜನ ಕೋರ್ಟಿನ ಮೆಟ್ಟಿಲನ್ನ ಏರ್ತಾರೆ, ಕೋರ್ಟಿಗೆ ಹೋಗಿ ಒಂದು ಸ್ಟೇಯನ್ನ ತರುವಂತ ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅದು ತಡೆಯಾಜ್ಞೆ ಆಗುತ್ತೆ. SITಗೂ ಕೂಡ ಒಂದು ಅರ್ಥದಲ್ಲಿ ಅದು ಹಿನ್ನಡೆ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಇವರನ್ನ ಆ ಸಂದರ್ಭದಲ್ಲಿ ಬಂಧಿಸೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಹಾಕಿದಂತ ಸೆಕ್ಷನ್ಗಳಲ್ಲಿ ಎಲ್ಲೂ ಕೂಡ ಇವರು ಆರೋಪಿಗಳು ಅಂತ ತೋರಿಸಿರ್ಲಿಲ್ಲ. ಆದ್ರೆ ನಿನ್ನೆ ಹಾಕಿದಂತ ಒಂದು ಚಾರ್ಜ್ ಶೀಟ್ ಏನು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗಿತ್ತು, ಇಲ್ಲಿ ಸುಮಾರು 2 ಗಂಟೆಗಳ ಕಾಲ SIT ಪರ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಅಂದ್ರೆ ಇದೊಂದು ಷಡ್ಯಂತ್ರ ಅನ್ನುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ಷಡ್ಯಂತ್ರದ ರೂವಾರಿಗಳು ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡ, ಸುಜಾತಾ ಭಟ್ ಇವರೆಲ್ಲರೂ ಕೂಡ ಒಂದರ್ಥದಲ್ಲಿ ಆರೋಪಿಗಳ ರೀತಿಯಲ್ಲಿ ಕಂಡು ಬರ್ತಾ ಇದ್ದಾರೆ. ಇವರೇ ಷಡ್ಯಂತ್ರದ ನೇತೃತ್ವವನ್ನು ಕೂಡ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಇವರನ್ನ ತನಿಖೆ ಮಾಡುವಂತದ್ದು ಅತ್ಯಗತ್ಯವಾಗಿದೆ. ಈ ಚಾರ್ಜ್ ಶೀಟ್ ನಲ್ಲಿ ಅಂದ್ರೆ ಸುಮಾರು 3923 ಪುಟಗಳ ಚಾರ್ಜ್ ಶೀಟ್ ನಲ್ಲೂ ಕೂಡ ಇದು ಷಡ್ಯಂತ್ರ ಹೇಗೆ ಅನ್ನುವಂಥದ್ದು ಕುರಿತಾಗಿ SIT ಬಹಳ ಸೂಕ್ಷ್ಮವಾಗಿ ಉಲ್ಲೇಖ ಮಾಡಿದೆ. ಅನೇಕ ಜನರ ಹೇಳಿಕೆಗಳು ಇದರಲ್ಲಿ ಇದೆ, ಅನೇಕ ಜನರ ಸಾಕ್ಷಿಗಳು ಇದೆ, ಒಂದಿಷ್ಟು ಮೆಟೀರಿಯಲ್ ಎವಿಡೆನ್ಸ್ಗಳು, ಮಹಜರು ವೇಳೆ ಸಿಕ್ಕಂತ ದಾಖಲೆಗಳು, ಮೊಬೈಲ್ ಟ್ರಾನ್ಸಾಕ್ಷನ್ಗಳು, ಆ ಮೊಬೈಲ್ ಡೇಟಾ ಇದೆಲ್ಲವೂ ಕೂಡ ಆ ಒಂದು ಚಾರ್ಜ್ ಶೀಟ್ ಅಂದ್ರೆ ಆ ವರದಿಯಲ್ಲಿ ಉಲ್ಲೇಖ ಆಗಿರುವಂತದ್ದು. ಹಾಗಾಗಿ ಮುಂದೆ ನಾವು ತನಿಖೆಯನ್ನ ಮುಂದುವರಿಸಬೇಕು ಅಂದ್ರೆ ಇವರ ವಿಚಾರಣೆ ಅತ್ಯಗತ್ಯವಾಗಿದೆ. ಹಾಗಾಗಿ ಇವರ ವಿಚಾರಣೆಯನ್ನ ನಡೆಸೋದಕ್ಕೆ ನಮಗೆ ಅನುಮತಿಯನ್ನ ಕೊಡಬೇಕು ಅಂತ SIT ನ್ಯಾಯಾಲಯದ ಮುಂದೆ ಸದ್ಯ ಮನವಿಯನ್ನ ಇಟ್ಟಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತ ವಿಚಾರಣೆ ಇವತ್ತು ನಡೀಲಿಕ್ಕಿದೆ. ಇನ್ ಕೇಸ್ ಕೋರ್ಟ್ ಎಲ್ಲಾದ್ರೂ ಇವರನ್ನ ತನಿಖೆ ಮಾಡಿ ಅನ್ನುವಂತ ರೀತಿಯಲ್ಲಿ ಅನುಮತಿಯನ್ನ ಕೊಟ್ಟರೆ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ SIT ಇವರನ್ನ ಬಂಧಿಸುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಈ ಹಿಂದೆ ಒಂದು ಅರ್ಥದಲ್ಲಿ ಅದು SIT ಎಡವಟ್ಟು ಅಂತಾನೂ ಹೇಳ್ಬೋದು. FIR ನಲ್ಲಿ ಇವರ ಹೆಸರುಗಳನ್ನ ಉಲ್ಲೇಖ ಮಾಡದೆ, ಪ್ರಬಲವಾದ ಸಾಕ್ಷಿಗಳನ್ನ ಇರಿಸದೆ ಇವರನ್ನ ಸುಮಾರು 100 ಗಂಟೆಗೂ ಅಧಿಕ ಕಾಲ ಅವರು ವಿಚಾರಣೆಯನ್ನ ಮಾಡಿದ್ರು ಮತ್ತು ಇವರು ಕಿರುಕುಳವನ್ನ ನೀಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ಹೈಕೋರ್ಟ್ ಮೆಟ್ಟಿಲು ಕೂಡ ಏರಿದ್ದು ಇದೆ, ಅಲ್ಲಿ ತಡೆಯಾಜ್ಞೆ ಸಿಕ್ಕಿದ್ದು ಕೂಡ ಇದೆ. ಇದೇ ಗ್ರೌಂಡ್ಸ್ ಆಧಾರದಲ್ಲಿ ಅಂದ್ರೆ FIR ಅಲ್ಲೇ ಹೆಸರಿಲ್ಲ, ನೀವು ಯಾವ ರೀತಿಯಲ್ಲಿ ಇವರನ್ನ ವಿಚಾರಣೆ ಮಾಡ್ತಾ ಇದ್ದೀರಾ, ಇದು ಕಿರುಕುಳ ಅಲ್ವಾ ಅನ್ನುವಂಥ ರೀತಿಯಲ್ಲೂ ಕೂಡ SITಗೆ ಪ್ರಶ್ನೆಗಳು ಎದುರಾಗಿತ್ತು. ಹಾಗಾಗಿ ಈಗ SIT ಇನ್ನೊಂದು ಅಸ್ತ್ರವನ್ನ ಹೂಡೋದಕ್ಕೆ ಮುಂದಾಗಿದೆ. ಅಂದ್ರೆ ಮುಂದಕ್ಕೆ ಇವರ ತನಿಖೆಯನ್ನ ಮಾಡುವಂಥದ್ದು ಅಥವಾ ಇವರ ವಿರುದ್ಧ ಪ್ರತ್ಯೇಕ FIR ದಾಖಲಾಗುವ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಕೋರ್ಟ್ನ ಮುಂದೆ ಈ ವಿಚಾರ ಸದ್ಯ ಇದೆ. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಇದಕ್ಕೆ ಯಾವ ಸರ ಪ್ರತಿಕ್ರಿಯೆಯನ್ನ ನೀಡುತ್ತೆ, ಇವತ್ತು ಇದರ ವಿಚಾರಣೆ ನಡೀಲಿಕ್ಕಿದೆ. ಇನ್ ಕೇಸ್ ಕೋರ್ಟ್ ಏನಾದ್ರೂ ಗ್ರೀನ್ ಸಿಗ್ನಲ್ ಕೊಟ್ರೆ ಷಡ್ಯಂತ್ರದ ತನಿಖೆ ಅನ್ನುವಂಥದ್ದು ಆರಂಭವಾಗುತ್ತೆ. ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಷಡ್ಯಂತ್ರವನ್ನ ಮಾಡಲಾಗಿತ್ತು, ಇದರ ಕಿಂಗ್ ಪಿನ್ ಯಾರು, ಚಿನ್ನಯ್ಯನಿಗೆ ಬುರುಡೆ ತಂದು ಕೊಟ್ಟಿದ್ದು ಅಂತ ಹೇಳಲಾಗ್ತಾ ಇತ್ತು, ಹಾಗಾದ್ರೆ ಅದು ಬಂಗ್ಲಗುಡ್ಡದಿಂದ ತಂದಂಥವರು ಯಾರು? ಸೊ ಸ್ಪೆಷಲ್ ಆಗಿ ಈ ಷಡ್ಯಂತ್ರವನ್ನ ಕಾನ್ಸಂಟ್ರೇಟ್ ಮಾಡಿ ತನಿಖೆ ಮುಂದುವರಿಯುತ್ತೆ. ಈ ಸಂದರ್ಭ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮಹೇಶ್ ಶೆಟ್ಟಿ, ಜಯಂತ್ ಟಿ, ವಿಠಲ್ ಗೌಡ, ಸುಜಾತ ಭಟ್ ಬಂಧನವೂ ಕೂಡ ಆಗುವಂತ ಸಾಧ್ಯತೆಗಳು ಇದೆ. ಹಾಗಾಗಿ ಇವತ್ತಿನ ಕೋರ್ಟಿನ ಒಂದು ವಿಚಾರಣೆ ಏನಿದೆ ಅಥವಾ ಕೋರ್ಟಿನ ನಿರ್ಧಾರ ಏನಿದೆ, ಇದು ಬಹಳ ಪ್ರಮುಖ ಪಾತ್ರವನ್ನು ವಹಿಸುವಂತದ್ದು Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.